ಕಣ್ಣುಗಳ ಹಿಂಭಾಗ ತುಂಬಾ ನೋವಿರುತ್ತೆ, ಮತ್ತೆ ಮಾಂಸಖಂಡ ಕೀಲುಗಳು ಅಲ್ಲೆಲ್ಲ ನೋವಿರುತ್ತೆ. ಮತ್ತೆ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜಿಗೆ ಹೋದಾಗ ಬಾಯಲ್ಲಿ ಅಥವಾ ಮೂಗಲ್ಲಿ ಅಥವಾ ಒಸಡುಗಳಿಂದ ರಕ್ತಸ್ರಾವ ಆಗ ಅಂಥದ್ದು ಕಂಡು ಬರುತ್ತೆ. ಅದರಿಂದ ಸಾವಾಗುವ ಸಾವೇ ಜಾಸ್ತಿ ಆಗ ಕಾರಣ ನೀವು ಮೊದಲೆಯ ಸೊಳ್ಳೆಗಳ ಕೈ ಸೊಳ್ಳೆಗಳ ಕೈಲಿ ಕಚ್ಚಿಸ್ಕೊಳ್ದೇ ಇದ್ರೆ ಈ ಕಾಯಿಲೆ ಬರೋದೇ ಇಲ್ಲ. ಹಾಗಾಗಿ ಮೊದಲೇ ಇದನ್ನ ನಿಯಂತ್ರಣ ಮಾಡ್ಕೋಬೇಕು ಅಂತ ಇದ್ರ ಬಗ್ಗೆ ನಾವು ಅವೇರ್ನೆಸ್ ಕೊಡಕ್ ಬಂದಿದ್ದೀವಿ. ಹಾಗೆ ಡೆಂಗಿ ಆಗಲಿ ಮಲೇರಿಯಾ, ಡೆಂಗಿಗೆ ನಿರ್ದಿಷ್ಟವಾದ ಔಷಧಿಗಳಿಲ್ಲ. ನೀವೇನ್ ಮಾಡ್ತೀರಾ ಅಂದ್ರೆ ಯಾವುದೇ ಜ್ವರ ಬರ್ಲಿ, ಜ್ವರ ಬಂದ ತಕ್ಷಣ ಓಡೋಗಿ ಯಾವ್ದೋ ಒಂದು ಪ್ಯಾರಾಸಿಟಮಾಲ್ ಮಾತ್ರೆನೋ ಅಥವಾ ಡೈಕ್ಲೋಫಿನಾಕ ಯಾವ್ದೋ ಒಂದು ನೋವಿನ ಮಾತ್ರೆನೋ ಏನೋ ನಿಮ್ಮ ಮನೆಯವ್ರಿಗೆ ಹೇಳ್ತೀರಾ, ನೀವು ತಗೊಬಂದು ನುಂಗಿಸ್ತೀರಾ. ನುಂಗ್ಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಅದರಿಂದ ಸಾವು ಸಂಭವಿಸುವುದೇ ಜಾಸ್ತಿ. ಹಾಗಾಗಿ ದಯವಿಟ್ಟು ಸ್ವಯಂ ವಿಧಾನಗಳನ್ನ ಏನು ಅನುಸರಣೆ ಮಾಡಬೇಡಿ, ಯಾವುದೇ ಮಾತ್ರೆಗಳನ್ನ ತಗೋಬೇಡಿ ನೀವು. ಆ ಥರ ಅನಿವಾರ್ಯತೆ ಬಂದಾಗ ಆಸ್ಪತ್ರೆ ಏನು ದೂರ ಇಲ್ಲ, ದಯವಿಟ್ಟು ನಿಮ್ಮ ಡಾಕ್ಟ್ರುಗಳನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನೀವೇನು ಮನೇಲಿ ಏನಾದರೂ ಚಿಕಿತ್ಸೆ ಮಾಡೋ ಅಂಥದ್ದಿದ್ರೆ ತಗಡ ಮಾಡಕ್ಕೆ ಹೋಗಬೇಡಿ, ಹತ್ತಿರದ ಯಾವುದಾದ್ರೂ ಆಸ್ಪತ್ರೆಗಳಿಗೆ ತಗೊಂಡು ಕರ್ಕೊಂಡೋಗಿ ತೋರಿಸಿ. ಮತ್ತೆ ಇದು ರೋಗಗಳ ನಿಯಂತ್ರಣ ಹೇಗೆ ಅಂದ್ರೆ, ಇದು ಒಂದು ಇದ್ರ ಹತೋಟಿಗೆ ಒಂದೇ ಒಂದು ಮುಖ್ಯ ವಿಧಾನ ಅಂತ ಹೇಳಿದ್ರೆ, ನೀವೇನು ನೀರನ್ನು ಶೇಖರಿಸಿ ಇಡ್ತೀರಿ, ಸಿಮೆಂಟ್ ತೊಟ್ಟಿಗಳು, ಡ್ರಮ್ಗಳು, ಬ್ಯಾರಲ್ಲು, ಮಡಕೆ ಮುಂತಾದ ಶೇಖರಣೆ ಆಗುವ ನೀರಿನಲ್ಲಿ ಇದು ಉತ್ಪತ್ತಿ ಆಗೋದ್ರಿಂದ ಅಂಥದ್ದೇನಾದ್ರು ಕಾಯಿ ಚಿಪ್ಪು ಇರ್ಬೋದು, ಕಾಯಿ ಪರಟೆ ಇರ್ಬೋದು, ನೀವು ಓಪನ್ ಆಗಿಡ್ತೀರ. ನಾವು ಈಗಾಗಲೇ ಹಿಂದ್ಗಡೆ ಒಂದು ಸ್ವಲ್ಪ ವಿಸಿಟ್ ಮಾಡಿದಾಗ ನೋಡಿದ್ವಿ, ಅದನ್ನ ಕಾಯಿ ಮೊಟ್ಟೆದು ಓಪನ್ ಮಾಡಿ ಇಟ್ಟಿದ್ದಾರೆ, ಅದ್ರೊಳಗಡೆ ಮಳೆ ನೀರು ಶೇಖರಣೆ ಆಗಿ ಅದರಲ್ಲೇ ಮೊಟ್ಟೆಗಳು, ಈಗೇನು ಲಾರ್ವಾಗಳು ಮರಿಗಳು ತೋರಿಸಿದ್ವಿ ಆ ಥರ ಆಗಿ ಲಾರ್ವಾಗಳ ಮರಿಗಳು ಕಚ್ಚುತ್ತವೆ. ಹಾಗಾಗಿ ಸಮಸ್ಯೆ ಮಾಡ್ಕೋಬೇಡಿ. ಮತ್ತೆ ಪ್ರತಿ ವಾರಕ್ಕೊಂದ್ಸರಿ ಅಥವಾ ಹದಿನೈದು ದಿನಕ್ಕೊಂದ್ಸರಿ ನೀರಿನ ತೊಟ್ಟಿಗಳನ್ನ ಖಾಲಿ ಮಾಡಬೇಕು. ನೀವು ಬ್ಯಾರೆಲ್ ಆಗಿರ್ಬೋದು, ಡ್ರಮ್ ಆಗಿರ್ಬೋದು, ಮಡಕೆಗಳಾಗಿರ್ಬೋದು, ಯಾವ್ದ್ರಲ್ಲೇ ನೀರು ತುಂಬ್ಕೊಳ್ಳಿ, ತುಂಬ್ಕೊಂಡಿದ್ದ ಖಾಲಿ ಮಾಡಿ, ಹದಿನೈದು ದಿನಕ್ಕೊಂದ್ಸರಿ ಖಾಲಿ ಮಾಡಿ ಉಜ್ಜಿ ತೊಳೆದು ಉಜ್ಜಬೇಕು. ಯಾಕೆಂದ್ರೆ ಅದ್ರ ಮೊಟ್ಟೆ ಅದ್ರ ಗೋಡೆಗೆ ಅಂಟ್ಕೊಂಡಿರುತ್ತೆ. ನಾವೇನ್ ಮಾಡ್ತೀವಿ, ಹಿಂಗೆ ಅಳ್ಳಾಡಿಸ್ಬಿಟ್ಟು ದಬ್ಬ ಹಾಕಿದ್ರೆ ಮತ್ತೆ ನೀವೇನೊಂದು ವಾರ ಹದಿನೈದು ದಿನ ಬಿಟ್ಟು ಅಥವಾ ನಾಳೆನೇ ನೀರು ತುಂಬಿದ್ರೆ ಮತ್ತೆ ಸೊಳ್ಳೆಗಳ ಮರಿಗಳ ಆಗ ಅಂತ ಅಗತ್ಯ ಇದೆ ಅದರಲ್ಲಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಆ ಥರದ್ದೇನು ಮಾಡಕ್ ಹೋಗ್ಬೇಡಿ. ಒಂದು ದಿನ ಒಣಗ್ ಉಜ್ಜಿ ಒಣಗಿಸಿ ಅದು ನಿಮಗೆ ಗಮನಕ್ಕಿರ್ಲಿ. ನೀವು ಬಳಸೋ ಅಂತ ನೀರಿನ ಪಾತ್ರೆಗಳ ಉಜ್ಜಿ ತೊಳೆದು ಒಣಗಿಸಿ. ಜೊತೆಗೆ ನೀರಿನ ನೀರು ಯಾವಾಗ್ಲಾದ್ರೂ ನೀವು ಶೇಖರಣೆ ಮಾಡಿ ಇಟ್ಟಿದ್ದೇ ಆದ್ರೆ ಮುಚ್ಚಬೇಕು, ಅದನ್ನ ಮೇನು ಮುಚ್ಚಬೇಕು, ನೀವು ಓಪನ್ ಮಾಡಿ ಇಡಬೇಡಿ ಅಂತ ಹೇಳ್ತಾ ಈ ಕ ಮತ್ತೆ ಸೊಳ್ಳೆ ನಿರೋಧಕಗಳನ್ನು ಉಪಯೋಗಿಸಿ. ರಾತ್ರಿ ಹೊತ್ತೆ ಮಲಗಿ ಹಗಲೊತ್ತೆ ಮಲಗಿ ಒಂದ್ ಸೊಳ್ಳೆ ಪರದೆ ಹಾಕ್ಬಿಟ್ಬಿಡಿ ಮನೇಲಿ. ಆ ಚಿಕ್ಕ ಮಕ್ಳು ಮಲಗಿಸಿ ಅಥವಾ ಗರ್ಭಿಣಿಯರು, ಬಾಣಂತಿಯರು, ಮೇಯ್ನು ಗರ್ಭಿಣಿ ಬಾಣಂತಿಯರು ಮತ್ತೆ ವಯಸ್ಸಾದವರು ಯಾರಾದ್ರೂ ಇದ್ರೆ ಇವ್ರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಬೇಗ ಇಂಥ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಮತ್ತೆ ಕ್ಯಾನ್ಸರ್ ಪೀಡಿತ ಪೇಷಂಟ್ಗಳಿರ್ಬೋದು, ಈ ಥರದ್ದು ಏನಾದ್ರು, ಮತ್ತೆ ಡೆಲ್ಲಕ್ಕೋ ಹೊಡೆದಿರೋ ಅಂಥವ್ರು ಇಂಥವ್ರು ಮನೇಲಿದ್ರೆ ಬೇಗ ಆಗುತ್ತೆ. ಹಾಗಾಗಿ ದಯವಿಟ್ಟು ಇವಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ. ಮತ್ತೆ.